ಆಯಿತು. ನಾನು ಡಾಕ್ಟರ್ ರಾಜಶೇಖರ್ ನಾಯಕ್ ಅಂತ. ನಾನು ಡಾಕ್ಟರ್ ದೇವಿಕಾ ಗುಣಶೀಲ ಅವರು ಈ ಗುಣಶೀಲ ಆಸ್ಪತ್ರೆನ ನಡೆಸ್ತಾ ಇದ್ದೀವಿ. ಇವತ್ತು ಈ ವರ್ಷಕ್ಕೆ ನಮ್ಮದು ಐವತ್ತು ವರ್ಷ ಆಯಿತು ಹಾಸ್ಪಿಟ್ಲ್ ಓಪನ್ ಆಗಿ. ಅದಕ್ಕೆ ನಾವು ಶ್ರೀ ದಿನೇಶ್ ಗುಂಡೂರಾವ್ ಅವರು, ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರನ್ನು ಇವತ್ತು ಕರೆದು, ಅವರು ನಮ್ಮದು ಹಾಸ್ಪಿಟ್ಲ್ದು ಫ್ರಂಟೇಜ್ ಫಸಾಡ್ ಅಂತ ಏನು ಹೇಳ್ತೀವಿ, ಅದು ಚೇಂಜ್ ಮಾಡಿದ್ದೀವಿ. ಇದು ಸಾವಿರದ ಒಂಬೈನೂರ ಎಂ ತೊಂಬತ್ತೆಂಟರಲ್ಲಿ ಮಾಡಿರೋದು. ಅದಕ್ಕೆ ಇವಾಗ ಚೇಂಜ್ ಮಾಡಿದ್ದಕ್ಕೆ ಅದನ್ನು ಉದ್ಘಾಟನೆ ಮಾಡಿದರು. ಅದೇ ಥರ ಒಂದು ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್, ಅಂದರೆ ಹುಟ್ಟಿ ಕೆಲವು ತಿಂಗಳಲ್ಲೇ ಮಕ್ಕಳಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನು ನೋಡ್ಕೊಳ್ಳೋಕ್ಕೆ ಮಲ್ಟಿ ಡಿಸಿಪ್ಲಿನರಿ ಟೀಮ್ ಅಂತ ಇರುತ್ತೆ, ಅದನ್ನು ಅವರು ಉದ್ಘಾಟನೆ ಮಾಡಿದರು. ಆಮೇಲೆ ಮೂರನೇದಾಗಿ ಫೇಶಿಯಲ್ ರೆಕಗ್ನಿಷನ್, ಅಂದರೆ ಯಾರಾದರೂ ಈ ಡಿಜಿ ಯಾತ್ರ ಥರ ಫೇಶಿಯಲ್ ರೆಕಗ್ನಿಷನ್ ಸಾಫ್ಟ್ವೇರ್, ಅದು ಪೇಷಂಟ್ಸ್ಗೆ ಬಂದ ತಕ್ಷಣ ಅವ್ರದ್ದು ಒಂದ್ಸರಿ ಫೋಟೋ ತಗೊಳ್ತೀವಿ. ನೆಕ್ಸ್ಟ್ ಟೈಮ್ ಅವ್ರು ಬಂದಾಗ ಸುಮ್ಮನೆ ಫೋಟೋ ನೋಡಿದರೆ ಅವ್ರದ್ದು ರಿಜಿಸ್ಟರ್ ಆಗಿಬಿಡುತ್ತೆ, ಪೇಷಂಟ್ ಬಂದಿದ್ದಾರಂತ ನಮಗೆ ತಿಳುವಳಿಕೆ ಬರುತ್ತೆ. ಹಾಗೂ ಅವ್ರದ್ದು ರಿಪೋರ್ಟ್ಸು, ಸ್ಕ್ಯಾನ್ ರಿಪೋರ್ಟ್ಸ್ ಆಗಲಿ, ಬ್ಲಡ್ ರಿಪೋರ್ಟ್ಸ್ ಆಗಲಿ, ಅದೆಲ್ಲ ಅವರೇ ತಗೊಳ್ತಾ ಇದ್ದಾರಂತ ನಾವು ಕನ್ಫರ್ಮ್ ಮಾಡೋದಕ್ಕೆ ಅದು ತುಂಬ ಅನುಕೂಲ ಆಗುತ್ತೆ. ಈ ಥರ ನಾವು ಬೆಂಗಳೂರಲ್ಲಿದ್ದು ಈ ಥರ ಟೆಕ್ನಾಲಜಿಕಲಿ ಅಡ್ವಾನ್ಸ್ಡ್ ಆಗಿದ್ದು ಅದನ್ನು ಟೆಕ್ನಾಲಜಿನ ನಮ್ಮ ಹೆಲ್ತ್ ಕೇರ್ನಲ್ಲಿ ಉಪಯೋಗಿಸೋಣ ಅಂತ ಇದು ಫೇಶಿಯಲ್ ರೆಕಗ್ನಿಷನ್ ಅಂತ, ಅದು ಬೇರೆ, ಅದು ನಮ್ಮ ದಿನೇಶ್ ಗುಂಡೂರಾವ್ ಅವರು ಅದನ್ನು ಉದ್ಘಾಟನೆ ಮಾಡಿದ್ರು.
ಮಿಡಲ್ ಕ್ಲಾಸ್ ಪೀಪಲ್ಸ್ಗೆ ಯಾವ ರೀತಿ ಕಾಸ್ಟ್ ಬಗ್ಗೆ ಯಾವ ರೀತಿ ಅನುಕೂಲ ಆಗ್ಬೋದು?
ನಮ್ಮದು ಏನಂದರೆ, ನಮ್ಮ ಗುಣಶೀಲ ಹಾಸ್ಪಿಟಲ್ ತುಂಬ ವರ್ಷದಿಂದ ನಾವು ನಡ್ಸ್ಕೊಂಡು ಬಂದಿರೋದ್ರಿಂದ ನಾವು ನಮ್ಮದು ಮುಖ್ಯವಾಗಿ ಸರ್ವಿಸ್ ರಿಲೇಟೆಡ್ ನಮ್ಮದು ಕೆಲಸ, ಮೆಡಿಕಲ್ ಸರ್ವಿಸ್ ನಾವು ಪ್ರೊವೈಡ್ ಮಾಡ್ತೀವಿ, ಅದಕ್ಕೆ ಚಾರ್ಜಸ್ ಮಾಡ್ತೀವಿ. ಅದಕ್ಕೆ ಏನೇನು ಟೆಸ್ಟ್ಗಳು ಬೇಕು, ಏನೇನು ಅದಕ್ಕೆ ಇನ್ಫಾರ್ಮೇಷನ್ ಬೇಕು, ಅದನ್ನೆಲ್ಲ ನಾವು ಕ್ಲೀನಾಗಿ ಪೇಷಂಟ್ಸ್ಗೆ ಹೇಳಿ, ಅದ್ರ ಕಾಸ್ಟ್ ಆಗಲಿ, ಅದ್ರ ಎಷ್ಟು ಖರ್ಚಾಗುತ್ತೆ, ಅದರಲ್ಲಿ ಸಕ್ಸಸ್ ರೇಟ್ ಎಷ್ಟು, ನೀವಿಷ್ಟು ಖರ್ಚು ಮಾಡಿದರೆ ನಿಮಗೆ ಏನು ಸಿಗುತ್ತೆ ಅದರಿಂದ ಅಂತ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ, ಎರಡೆರಡು ಮೂರು ಮೂರು ಸಲ ಎಕ್ಸ್ಪ್ಲೈನ್ ಮಾಡಿ ನಾವು ಮುಂದುವರಿಸ್ತೀವಿ. ಅದೇ ಮಾಡಿಸ್ಕೊಳ್ರಿ, ಇದೇ ಮಾಡಿಸ್ಕೊಳ್ಬೇಕಂತ ಆ ಥರ ಹೇಳಲ್ಲ. ಯಾಕೆ ಮಾಡ್ತಾ ಇದೀವಿ ಅಂತ ಪೇಷಂಟಿಗೆ ಗೊತ್ತಾಗಬೇಕು. ಇವಾಗ ಎಲ್ರಿಗೂ ತಿಳುವಳಿಕೆ ಇದೆ, ಅವರು ಓದ್ತಾರೆ, ಇವಾಗ ಎಲ್ರಿಗೂ ಇಂಟರ್ನೆಟ್ ಇದೆ, ತಿಳುವಳಿಕೆ ಗೊತ್ತಿರುತ್ತೆ. ಅದಕ್ಕೆ ಅವರಿಗೆ ನಾವು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಕೆಲವರಿಗೆ ಒಂದೇ ಸರಿ ಹೇಳಿದರೆ ಮೆಡಿಕಲ್ ಟರ್ಮ್ಸ್ ಎಲ್ಲ ಅರ್ಥ ಆಗಲ್ಲ. ಅದಕ್ಕೆ ಎರಡು ಮೂರು ಸರಿ ನೀವು ತಿಳಿದೇ ಹೋದರೆ ಹೇಳಿ, ಇದು ಟೆಸ್ಟ್ ಯಾಕೆ ಮಾಡ್ತಾ ಇದೀವಿ, ಕಾಸ್ಟ್ಲಿ ಟೆಸ್ಟ್ ಇದು ಯಾಕೆ ಮಾಡ್ತಾ ಇದ್ದೀವಿ, ಈ ಟೆಸ್ಟ್ಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ, ಯಾಕೆ ಈ ಥರ ಮಾಡಬೇಕು, ನಿಮ್ಮಿಂದ ಏನು ಅನುಕೂಲ ಆಗುತ್ತೆ ಅದು ಮಾಡಿದರೆ, ಅದನ್ನು ನಾವು ಮುಖ್ಯವಾಗಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಬೇಕು ಪೇಷಂಟ್ಸ್ಗೆ. ಈಗ ಪೇಷಂಟ್ಸ್ ನಮ್ಮ ಹಾಸ್ಪಿಟ್ಲಿಗೆ ಬರೋರಾಗಲಿ, ನಮ್ಮ ರಿಲೇಟಿವ್ಸ್ ಆಗಲಿ, ಒಂದೇ ಥರ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ನಮ್ಮದು ಮೆಡಿಕಲ್ ಸರ್ವಿಸ್ ದೃಷ್ಟಿಯಿಂದ ನಾವು ಈ ಹಾಸ್ಪಿಟಲ್ನ ನಡ್ಸ್ಕೊಂಡು ಬಂದಿದ್ದೀವಿ. ದೇವ್ರ ದಯೆಯಿಂದ ಐವತ್ತು ವರ್ಷ ನಾವು ನಡೆಸಿದ್ದೀವಿ. ಅವ್ರು ಭಗವಂತ ಮನಸ್ಸು ಮಾಡಿದ್ರೆ ಇನ್ನೊಂದು ಐವತ್ತು ವರ್ಷ ಹಿಂಗೆ ಸರ್ವಿಸ್ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಉದ್ದೇಶ.
ಚಿಕಿತ್ಸಾ ವಿಧಾನದಲ್ಲಿ ಎ I technology technology
ಬರ್ತಾ ಇದೆ, ಬಟ್ ಅದು ಇವಾಗ ನಾವು ಸ್ಟಡಿ ಮಾಡ್ತಾ ಇದ್ವಿ. ನಾವು ಏನು ಟೆಕ್ನಾಲಜಿ ಯೂಸ್ ಮಾಡಿದ್ರು ನಮ್ಮ ಉದ್ದೇಶ ಏನಂದರೆ ಪೇಷಂಟ್ಗಳಿಗೆ ಅದರಿಂದ ಬೆನಿಫಿಟ್ ಇದೆಯಾ.
ಅದು ಮುಖ್ಯವಾಗಿ ನಾವು ಯಾಕಂದರೆ ಎಲ್ಲ ಟೆಕ್ನಾಲಜಿ ಯೂಸ್ ಮಾಡಿದರೂ ಅದ್ರ ಜೊತೆ ವೆಚ್ಚ ಜಾಸ್ತಿ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಆ ಖರ್ಚಿಗೆ ಅವ್ರಿಗೆ ತಕ್ ತಕ್ಕಂತೆ ಅವರಿಗೆ ಅನುಕೂಲ ಆಗುತ್ತಾ, ಅವರಿಗೆ ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತಾ, ಅವ್ರಿಗೆ ಏನು ಥರ ಅನುಕೂಲ ಆಗುತ್ತೆ ಅಂತ ಅದು ನಾವು ಸ್ಟಡಿ ಮಾಡಿ ಅದನ್ನು ಪೇಷಂಟ್ಸ್ಗೆ ಎಕ್ಸ್ಪ್ಲೈನ್ ಮಾಡಿ, ಅದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಅದು. ಯಾಕಂದರೆ ಎಲ್ಲ ಕಡೆ ಏನೇನೋ ಟೆಕ್ನಾಲಜಿ ಬರ್ತವೆ, ಅದನ್ನೆಲ್ಲ ಹಾಕ್ಬಿಟ್ಟು ಅವರಿಗೆ ಎರ್ರಾ ಬಿರಿ ಖರ್ಚು ಮಾಡಿಸ್ಬಿಟ್ಟು ಕೊನೆಗೆ ಅವ್ರಿಗೆ ಬೆನಿಫಿಟ್ ಇಲ್ಲದೋದ್ರೆ ಯಾಕೆ ಮಾಡ್ಬೇಕು ನಾವು ಆ ಥರ? ನಾವು ಆ ಥರದವ್ರು. ಖಂಡಿತ ಬೆನಿಫಿಟ್ ಇತ್ತು ಅಂತ ನಮಗೆ ಕನ್ವಿನ್ಸ್ ಆದರೆ, ಸೈಂಟಿಫಿಕಲಿ ಕನ್ವಿನ್ಸ್ ಆದರೆ, ನೋಡ್ರಿ ಈ ಥರ ಮಾಡಿದರೆ ನಿಮ್ಗೆ ಅನುಕೂಲ ಆಗುತ್ತೆ, ಆಯಿತು ನಿಮ್ಗೆ ಈ ಥರ ಎಫೋರ್ಡೆಬಿಲಿಟಿ ಇಲ್ವಾ, ಪರವಾಗಿಲ್ಲ, ನಾವು ಹಳೆ ಕಾಲದಲ್ಲಿ ಹೆಂಗೆ ಮಾಡ್ತಾ ಇದ್ವಿ ವಿದೌಟ್ ಟೆಕ್ನಾಲಜಿ, ಅದು ಇದೆ ನಮ್ಮ ಹತ್ರ. ಯಾಕಂದರೆ ಸಾಕಷ್ಟು ಅನುಭವ ಇದೆ ನಮಗೆ, ಇಪ್ಪತ್ತೈದು ವರ್ಷದ ಐವತ್ತು ವರ್ಷದ ಅನುಭವ ಇದೆ, ಅದನ್ನು ಉಪಯೋಗಿಸ್ತೀವಿ. ಯಾಕೆ ಇಪ್ಪತ್ತು ವರ್ಷದಿಂದ ಎಲ್ಲಿತ್ತು ಟೆಕ್ನಾಲಜಿ, ಇವಾಗ ಬಂದಿದೆ. ಸೊ ಆ ಥರ ನಮ್ಮ ಆ ದೃಷ್ಟಿಯಿಂದ ನಡ್ಸ್ಕೊಂಡು ಬಂದಿದ್ದೇವೆ ನಾವು.
Thank you sir.
Thank you.
ಅಲ್ಲಿಂದನೇ ಮಾತಾಡಲ್ಲ. I will speak, but I don't know whether it will be inspiring or not. Gunaseela ಆಸ್ಪತ್ರೆ ಏನಿದೆ, ಇದರ ಸುವರ್ಣ ಮಹೋತ್ಸವ, ಗೋಲ್ಡನ್ ಜೂಬ್ಲಿ ಒಂದು ಸಮಾರಂಭದಲ್ಲಿ ಉಪಸ್ಥಿತಿರ್ತಕ್ಕಂಥ, ಇಲ್ಲಿಯ ಈ ಆಸ್ಪತ್ರೆಯನ್ನ ನಡೆಸ್ತಾ ಇರ್ತಕ್ಕಂಥ ಡಾಕ್ಟರ್ ದೇವ್ಯಾನಿ ಅಲ್ಲ, ದೇವಿಕಾ, ಡಾಕ್ಟರ್ ದೇವಿಕಾ ಗುಣಶೀಲ ಅವರು ಹಾಗೂ ಅವರ ಡಾಕ್ಟರ್ ರಾಜಶೇಖರ್ ನಾಯಕ್ ಅವರು ಮತ್ತು ಮತ್ತೊಬ್ಬರು ಅವರ ಡಾಕ್ಟರ್ ಮಾಧವಿ ಅವರು, ಶ್ರೀಮತಿ ಸುಲೋಚನಾ ಅವರ ಮಗಳು, ಅವರು ಕೂಡ ಡಾಕ್ಟರ್ ಆಗಿದ್ದಾರೆ. ಅವರೆಲ್ಲರೂ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಮತ್ತು ಎಲ್ಲ ಈ ಒಂದು ಆಸ್ಪತ್ರೆಯ ಎಲ್ಲ ವೈದ್ಯಕೀಯ ಆ, ಸಿಬ್ಬಂದಿಯವರೇ, ವೈದ್ಯರೇ ಮತ್ತು ಎಲ್ಲ ಶುಶ್ರೂಷಕರೇ ಮತ್ತು ಎಲ್ಲ ಇತರ ಎಲ್ಲ ಆ, ಸಿಬ್ಬಂದಿಯವರೇ ಮತ್ತು ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರೆ, ಗುಣಶೀಲ ಒಂದು ನರ್ಸಿಂಗ್ ಹೋಮ್ ಅಂತ ಇತ್ತು. ಇವಾಗ it's called as Gunasheela Hospital. So Gunasheela nursing home ಅಂತ ಬಹಳ ಪ್ರಖ್ಯಾತ. It was very well known name. ನಾವೆಲ್ಲ ಚಿಕ್ಕ ವಯಸ್ಸಿನಿಂದನೇ ಹೆಸರನ್ನ ಕೇಳ್ತಾ ಇದ್ದು. ಯಾಕೆಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಗುಣಶೀಲ ಮತ್ತು ಇನ್ನೊಂದು ಸೀತಾಬತೀಜ ಅಂತ ಒಂದಿತ್ತು. Both were popular and well known hospitals and nursing homes. So ಇದರ ಒಂದು ಫಿಫ್ಟಿ ಇಯರ್ಸ್ ಸರ್ವಿಸ್ ಇವತ್ತು ಆಗಿರುವಂಥದ್ದು ಬಹಳ ಸಂತೋಷದ ವಿಷಯ. So I want to congratulate Gunasheela for their noble service rendered to Bengaluru and Karnataka. ಬಹಳ ಜನ ಇಲ್ಲಿ ಬಂದಿದ್ದಾರೆ, ಹೋಗಿದ್ದಾರೆ. ಇಲ್ಲಿ ಬಂದು ಅನೇಕ ಬಾರಿ ಬಂದು ಹೋಗಿದ್ದಾರೆ. ಯಾಕಂದ್ರೆ ಒಂದ್ಸಲ ಬಂದು ಹೋದ್ಮೇಲೆ ಅವ್ರ ಮಕ್ಕಳು ಕೂಡ ಇಲ್ಲಿಗೆ ಬಂದು ಹೋಗಿರ್ತಾರೆ ಅಲ್ವಾ? ಆ ಥರ ಒಂದು ಸಂಬಂಧ ಬೆಳೆದಿರ್ತದೆ ಇಲ್ಲಿಯ ಡಾಕ್ಟರ್ ಜೊತೆ ಮತ್ತು ಇಲ್ಲಿಯ ಸ್ಟಾಫ್ ಜೊತೆ. ಮತ್ತು ಇದೊಂಥರ ಒಂದು ಫ್ಯಾಮಿಲಿ ರನ್ ಹಾಸ್ಪಿಟಲ್. ಈಗ ನಾವು ನೋಡ್ತಾ ಇದ್ದೀವಿ, ಅನೇಕ ಕಡೆ ಎಲ್ಲ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಆಗೋಗಿದೆ. ಅಂದ್ರೆ ಕಾರ್ಪೊರೇಟ್ ಅಂತ ಹೇಳಿದ ತಕ್ಷಣ ಅದು ಅದರ ಒಂದು ವ್ಯವಸ್ಥೆನೇ ಬೇರೆ. ಆದರೆ ಈ ಫ್ಯಾಮಿಲಿ ಆಸ್ಪತ್ರೆಗಳೇನಿರ್ತದೆ ಅಂದ್ರೆ ಒಂದು ಕುಟುಂಬದವರು ಪ್ರಾರಂಭ ಮಾಡಿರ್ತಕ್ಕಂಥದ್ದು, ಅದು ಅದು ಅವರಲ್ಲಿರುವಂಥ ಒಂದು ಸಿಸ್ಟಮೇ ಬೇರೆ ಇರ್ತದೆ. ಅವರ ಒಂದು ರೀತಿ ಆ, ಒಂದು ಆತ್ಮೀಯತೆ ಮತ್ತು ಕೇವಲ ಲಾಭಾಂಶ ಒಂದೇ ಅಲ್ಲ, ಒಂದು ಒಳ್ಳೆಯ ಸೇ- ಸೇವೆ ನೀಡಬೇಕು, ಒಳ್ಳೆಯ ಒಂದು ನಮ್ಮ ಪೇಷಂಟ್ಸ್ಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೆಚ್ಚು ಒಂದು ಕಾಳಜಿ ಇರ್ತದೆ. Little bit more attention they give.
Minister for Health and Family Welfare, Shri Dinesh Gundu Rao, my dear friends, members of the press and the media. We are fifty years old this year, a huge achievement for a hospital that has served not only patients from Bangalore and Karnataka, but the entire South India. Our future vision is to make world-class infertility services available in Tier two and Tier three cities. Infertility treatment needs a lot of visits to the hospital. It's not a single visit treatment. So people from remote places find it very difficult to go to bigger cities, stay there, take treatment, in addition to the expenses that are incurred in the treatment itself. So our vision is to provide this kind of care in Tier two and Tier three cities so that the burden of traveling and staying in a big city is reduced for the patients.
Respected Honorable Minister of Health and Family Welfare, Shri Gune, um, uh, Shri Gundu Rao, Doctor D- Mister Dinesh Gundu Rao, our um, distinguished guests, members of the press, colleagues, and dear friends. It is with immense pride and joy that I stand here before you today to welcome you all to Gunasheela Hospital on this very special occasion, the occasion of Gunasheela having turned fifty this year. At the outset,
ಸುದೀರ್ಘ ವರ್ಷಗಳು ಒಂದು ಸ್ತ್ರೀಯ ಮಾತೃತ್ವದ ಕಲ್ಪನೆಯನ್ನು ಸಾಕಾರಗೊಳಿಸುವಲ್ಲಿ ಐವತ್ತು ವರ್ಷಗಳ ಹಿಂದೆ ಯಾರೂ ಅರಿಯದ I V F ಎಂಬ ತಾಂತ್ರಿಕತೆಯನ್ನು ತಂದ, ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಪರಿಚಯದ ಹೆಮ್ಮೆ ಈ ಗುಣಶೀಲ ಸಂಸ್ಥೆಯದು. ಇದರ ಸಂಸ್ಥಾಪಕಿ ದಿವಂಗತ ಡಾಕ್ಟರ್ ಸುಲೋಚನಾ ಗುಣಶೀಲವನ್ನು ಸ್ಮರಿಸುತ್ತಾ, ಅದನ್ನು ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಬರುತ್ತಿರುವ ಆಕೆಯ ಪುತ್ರಿ ಡಾಕ್ಟರ್ ದೇವಿಕಾ ಗುಣಶೀಲ ಹಾಗೂ ಆಕೆಯ ಪತಿ ಡಾಕ್ಟರ್ ರಾಜಶೇಖರ್ ನಾಯಕ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಈ ಸನ್ನಿವೇಶಕ್ಕೆ ತಕ್ಕಂತೆ ನಾನು ಬರೆದ ಒಂದು ಎಂಟು ಸಾಲು. ಅಮ್ಮ ಎಂಬ ಎರಡಕ್ಷರ ಪ್ರತಿ ಹೆಣ್ಣಿಗೆ ನೀಡುವುದು ಹೆಣ್ತನದ ಪರಿಪೂರ್ಣತೆಯ ಸಾಕಾರ.